ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ಬಸ್ರೂರು ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ 'ವಿಜಯಪಥ' ಎಂಬ ವಿಶಿಷ್ಟ ಕಾರ್ಯಕ್ರಮವೊಂದು ಬಸ್ರೂರಿನ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದಲ್ಲಿ ಭಾನುವಾರ ನಡೆಯಿತು. ಹುಟ್ಟೂರ ಸನ್ಮಾನ ಕಾರ್ಯಕ್ರಮಕ್ಕೆ ಮುನ್ನ ವೀರಯೋಧ ದೀಪಕ್ ಕುಮಾರ್ ಅವರನ್ನು ಕುಂದಾಪುರದ ಮುಖ್ಯರಸ್ತೆಯಲ್ಲಿ ಪುರಮೆರವಣಿಗೆ ಮೂಲಕ ಕರೆತರಲಾಯಿತು. ಬಳಿಕ ಕುಂದಾಪುರದಿಂದ ಬಸ್ರೂರು ಮೂರ್ ಕೈ ಮಾರ್ಗವಾಗಿ ಬಸ್ರೂರು ಪೇಟೆಯಲ್ಲಿ ಮೆರವಣಿಗೆಯಲ್ಲಿ ಸಾಗಿ ಹುಟ್ಟೂರ ಸನ್ಮಾನಕ್ಕೆ ಕರೆತರಲಾಯಿತು. ವಿದ್ಯಾರ್ಥಿಗಳು ಪಥಸಂಚಲನದ ಮೂಲಕ ಸನ್ಮಾನಿತರನ್ನು ಕರೆತಂದ ಪರಿ ಆಕರ್ಷಣೀಯವಾಗಿತ್ತು. ಸಂಸ್ಥೆಯ ಗೌರವಾಧ್ಯಕ್ಷ ಅಬ್ದುಲ್ ಅಜೀಜ್, ಕಾರ್ಯದರ್ಶಿ ವಿವೇಕಾನಂದ, ಖಜಾಂಜಿ ಅಶೋಕ್ ಬಿಕೆ ಗಣ್ಯರನ್ನು ಸಭೆಗೆ ಆಹ್ವಾನಿಸಿದರು. ಶಿವಾಜಿ ಅಭಿಮಾನಿ ಬಳಗ ಮತ್ತು ಸನಾತನಿ ನಾಟ್ಯ ಕಲಾಲಯ ತಂಡದಿಂದ ವಿವಿಧ ನೃತ್ಯ ಕಾರ್ಯಕ್ರಮಗಳು ನಡೆದವು. ಬಸ್ರೂರು ಸ್ಪೋರ್ಟ್ಸ್ ಕ್ಲಬ್ನ ಕಾರ್ಯದರ್ಶಿ ಅಶೋಕ್ ಕೆರೆಕಟ್ಟೆ ಅವರು ಸಂಸ್ಥೆಯು ನಡೆದು ಬಂದ ಹಾದಿಯನ್ನು ವಿವರಿಸಿದರು.
ಯೋಧರು ಆಗಮಿಸ್ತಾ ಇದ್ದಾರೆ, ಅವರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಿ ನಾವು ಬಸ್ರೂರಿನಲ್ಲಿ ಕಾರ್ಯಕ್ರಮವನ್ನ ಮಾಡಬೇಕು, ಅವರಿಗೆ ಹುಟ್ಟೂರ ಸನ್ಮಾನವನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ದೀಪಕ್ ಕುಮಾರ್ ಅವರನ್ನ ಸನ್ಮಾನಿಸುವಂತಹ ಮೂರನೇ ಆ, ಈ ವೇದಿಕೆ ನಮ್ಮದಾಗಿದೆ. ಯೋಧರನ್ನ ಸನ್ಮಾನಿಸುವಂತಹ ಈ ಮೂರನೇ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿದೆ, ಅದಕ್ಕಾಗಿ ಹರ್ಷಿಸುತ್ತೇನೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ದೇವಾನಂದ ಶೆಟ್ಟಿ ಹಳ್ಳಾಡು ಅವರು ಮಾತನಾಡಿ, ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಗಡಿ ಭಾಗಗಳಲ್ಲಿ ಹೋರಾಡುವ ವೀರ ಸೈನಿಕರಿಗೆ ಗೌರವಿಸಿ ಸನ್ಮಾನಿಸುವುದು ಯುವಜನತೆ ಮತ್ತು ಮಕ್ಕಳಿಗೆ ಸ್ಫೂರ್ತಿ ನೀಡುತ್ತದೆ. ಆ ನಿಟ್ಟಿನಲ್ಲಿ ಬಸ್ರೂರು ಸ್ಪೋರ್ಟ್ಸ್ ಕ್ಲಬ್ ಕಾರ್ಯ ಶ್ಲಾಘನೀಯ ಎಂದರು.
ಒಂದು ಊರಿನಲ್ಲಿ ಇಂತಹ ಸಂಘ ಸಂಸ್ಥೆಗಳಿದ್ರೆ ಬಹುಶಃ ಒಳ್ಳೆಯದನ್ನ ಗುರುತಿಸುವಂತ ಕೆಲಸಗಳಾಗ್ತದೆ. ನಾವು ಸತ್ಯನಾರಾಯಣರಿಗಾಗಲಿ ದೀಪಕ್ ಕುಮಾರಿಗಾಗಲಿ ಸನ್ಮಾನ ಮಾಡಿದಾಗ ಬಹುಶಃ ಅನೇಕ ನಮ್ಮ ಮಕ್ಕಳಿಗೆ ಇದರಿಂದ ಸ್ಫೂರ್ತಿ ಆಗ್ತದೆ. ನಮ್ಮಲ್ಲಿ ಕರ್ನಾಟಕದಲ್ಲಿ ಕೊಡಗು ಬಿಟ್ರೆ ನಮ್ಮಲ್ಲಿ ಸೈನ್ಯ ಸೇರುವವರು ಕಡಿಮೆ, ಸ್ವಲ್ಪ ಕಡಿಮೆ ಅನ್ನೋದು ನನ್ನ ಭಾವನೆ. ನನ್ನ ಅಂದಾಜಿನ ಪ್ರಕಾರ ಇವತ್ತು ದೀಪಕ್ ಕುಮಾರ್ರಿಗೆ ರಾಷ್ಟ್ರಪತಿಯ ಶೌರ್ಯ ಪ್ರಶಸ್ತಿಗಿಂತ ಮಿಗಿಲಾದ ಪ್ರಶಸ್ತಿ ಇವತ್ತು ಅವರು ಹುಟ್ಟೂರಿನಲ್ಲಿ ಸಿಕ್ಕಿದೆ ಅನ್ನೋದು ನನ್ನ ಭಾವನೆ.
ಇದೇ ಸಂದರ್ಭ ಬಸ್ರೂರಿನ ಯೋಧ ದೀಪಕ್ ಕುಮಾರ್ ಅವರಿಗೆ ಹುಟ್ಟೂರ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಬಸ್ರೂರು ಫ್ರೆಂಡ್ಸ್ ಕ್ಲಬ್ನ ಸದಸ್ಯ ನಾಜಿಮ್ ಅವರು ಸನ್ಮಾನಿತ ಯೋಧ ದೀಪಕ್ ಕುಮಾರ್ ಅವರನ್ನು ಪರಿಚಯಿಸಿದರು. ಇಪ್ಪತ್ತೈದಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿದ ಬಳಿಕ ದೀಪಕ್ ಕುಮಾರ್ ಅವರು ಮಾತನಾಡಿ, ಕಠಿಣ ಪರಿಶ್ರಮದಿಂದ ಮತ್ತು ನಿರಂತರ ಅಭ್ಯಾಸದಿಂದ ಸಾಧನೆ ಸಾಧ್ಯ ಎಂದರು. ಭಾರತದಲ್ಲಿ ಹುಟ್ಟಿದ ಪ್ರತಿಯೊಬ್ಬರಿಗೂ ದೇಶಪ್ರೇಮ ರಕ್ತದಲ್ಲಿಯೇ ಬರಬೇಕು. ಆಗ ಮಾತ್ರವೇ ನನ್ನ ದೇಶದ ಬಗ್ಗೆ ಗೌರವ ಮತ್ತು ಅಭಿಮಾನ ಉಳಿಯಲು ಸಾಧ್ಯ. ಇಂದಿನ ಮಕ್ಕಳ ಕೈಯಲ್ಲಿ ಮೊಬೈಲ್ ಇರುವುದರಿಂದ ದೈಹಿಕ ಮತ್ತು ಮಾನಸಿಕ ಪರಿಶ್ರಮ ಇಲ್ಲದಂತಾಗಿದೆ. ಅಧ್ಯಯನ ಮತ್ತು ಅಭ್ಯಾಸ ಕಾಣದಂತಾಗಿದೆ. ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳಿಗೆ ದೇಶಭಕ್ತಿಯ ಅರಿವು ಮೂಡಿಸಬೇಕು ಎಂದರು.
ಹೇಳಿತು.
ಇವಾಗ ಕೇವಲ ಮೊಬೈಲ್ ಹಿಡ್ಕೊಂಡು ಪ್ರಾಕ್ಟೀಸ್ ಯಾರು ಮಾಡಲ್ಲ, ಗ್ರೌಂಡ್ ಅಲ್ಲಿ ಮಕ್ಕಳು ಸಿಗಲ್ಲ. ನಾವು ಹೋಗ್ಬೇಕು, ಹೋಗಪ್ಪ ಕೆಲಸ ಮಾಡು, ಆಟ ಆಡು ಅಂತ ಹೇಳಿ ಯಾರು ಹೋಗ್ತಾರೆ? ಓಡೋದಿಲ್ಲ, ಮಾಡೋದಿಲ್ಲ, ಏನಿಲ್ಲ. ಬೆಳಿಗ್ಗೆ ಎದ್ದು ಹೋಗ್ತಾರೆ, ಎಂಟು ಗಂಟೆ ಒಂಬತ್ತು ಗಂಟೆ ಹೋಗ್ತಾರೆ, ಸಂಜೆ ಐದು ಗಂಟೆ ಬರ್ತಾರೆ, ಮತ್ತೆ ಹೋಮ್ ವರ್ಕು ಅದು ಇದು ಅಂತ ಹೇಳಿ ಮಾಡ್ತಾರೆ. ಮೇನ್ ಇರೋದು ಇದರಲ್ಲಿ ಹೆಲ್ತ್. ಹೆಲ್ತ್ ಮುಖ್ಯ. ನಾವ್ ಏನೇ ಮಾಡ್ಬೇಕು ಅಂದ್ರೆ ಹೆಲ್ತ್ ಬೇಕೇ ಬೇಕು. ಹಾಗಾಗಿ ಹೆಲ್ತ್ ನ ಒಂದೇ ಒಳ್ಳೆ ರೀತಿಯಲ್ಲಿ ಇಟ್ಕೊಂಡ್ರೆ ಎಲ್ಲ ಕೆಲಸನೂ ಮಾಡ್ಬೋದು. ಮಾಡ್ಬೋದು. ಒಳ್ಳೆ ಅಪರ್ಚುನಿಟಿ ಇದೆ, ಒಳ್ಳೆ ಚಾನ್ಸು, ಒಳ್ಳೆ ರೆಸ್ಪೆಕ್ಟ್. ಇಲ್ಲಿವರೆಗೂ ನನ್ಗೆ ಈ ಈ ಕಾರ್ಯಕ್ರಮ ಅಂತ ನನ್ಗೆ ಇಷ್ಟು ಏನೋ ಒಂಥರ ಖುಷಿ. ಇಷ್ಟೇ ನಾನು ಅಂದ್ರೆ ನಮ್ಮೂರಿನ ಜನರಿಗೆ ಅಥವಾ ನಮ್ಮ ಮುಂದಿನ ಯುವ ಪೀಳಿಗೆಗೆ ನಾನು ಇದನ್ನೇ ಹೇಳ್ತೀನಿ, ಏನೇ ಮಾಡಿ ನೀವು ಒಳ್ಳೆ ರೀತಿಯಲ್ಲಿ ಮುಂದೆ ಬರ್ಬೋದು, ಒಳ್ಳೆ ಕೆಲಸನ ಮಾಡ್ಬೋದು.
ಬಸ್ರೂರು ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷ ಮಾಜಿ ಯೋಧ ಸತ್ಯನಾರಾಯಣ ಬಸ್ರೂರು ಅಧ್ಯಕ್ಷತೆ ವಹಿಸಿದ್ದರು. ಕೋಟ ಪಡುಕೆರೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ರಮೇಶ್ ಆಚಾರ್ಯ ದಿಕ್ಸೂಚಿ ಭಾಷಣ ಮಾಡಿದರು. ಉದ್ಯಮಿ ಬ್ರಹ್ಮಾವರದ ಪ್ರವೀಣ್ ಕುಮಾರ್ ಶೆಟ್ಟಿ, ನಿವೃತ್ತ ಯೋಧ ಗಣಪತಿ ಖಾರ್ವಿ ಬಸ್ರೂರು, ಬಸ್ರೂರು ನೇಕಾರರ ಸೊಸೈಟಿಯ ನಿರ್ದೇಶಕ ರಾಜೇಂದ್ರ ಶೆಟ್ಟಿಗಾರ್, ಬಸ್ರೂರು ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಇದರ ಅಧ್ಯಕ್ಷ ಶೀನಾ ಪೂಜಾರಿ, ಜನಜಾಗೃತಿ ವೇದಿಕೆ ಕುಂದಾಪುರ ಇದರ ಅಧ್ಯಕ್ಷ ವಕೀಲ ಉಮೇಶ್ ಶೆಟ್ಟಿ ಶಾನ್ಕಟ್, ಉದ್ಯಮಿ ಹರ್ಷವರ್ಧನ್ ಶೆಟ್ಟಿ ಕುಂದಾಪುರ, ಬಸ್ರೂರು ಸ್ಪೋರ್ಟ್ಸ್ ಕ್ಲಬ್ನ ಉಪಾಧ್ಯಕ್ಷ ಶಾಹುಲ್ ಹಮೀದ್ ಮೊದಲಾದವರು ಉಪಸ್ಥಿತರಿದ್ದರು. ಬಸ್ರೂರು ಸ್ಪೋರ್ಟ್ಸ್ ಕ್ಲಬ್ ಜೊತೆ ಕಾರ್ಯದರ್ಶಿ ಬಿ ರಾಜೇಶ್ ಗಾಣಿಗ ವಂದಿಸಿದರು. ಸಾರಿಕಾ ಅಶೋಕ್ ಕಾರ್ಯಕ್ರಮ ನಿರೂಪಿಸಿದರು. Jayashekhar Madappady, Vasthava dot com, Kundapura.